ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ಮೂರ್ತಿಗಳೇ, ಈಗ ಮತ್ತೆ ಸ್ವಲ್ಪ ಪಕ್ಕದ ನಾಡಿಗೆ ಹೋಗೋಣ, ಅಂದರೆ ಪಕ್ಕದ ಮನೆಗೆ ಹೋಗೋಣ, ಪಕ್ಕದ ಮನೆಗೆ ಹೋಗೋಣ, ನೆರೆ ಹೊರೆ
ಪಕ್ಕದ ಮನೆ ಪಕ್ಕದ ಮನೆ ಎಲ್ಲ ನಮ್ಮನೇನೆ ತಾನೆ. ಪಕ್ಕದ ರೂಮ್ಗೆ ಹೋಗೋಣ ಅಂದರೂ ಆಯಿತು ಅಲ್ವೇ?
ನೆರೆ ಹೊರೆ.
ನಮ್ಮ ಭಾರತ ಒಂದು ತಾನೆ ಸರ್.
ಹೌದು ಹೌದು ಹೌದು.
ಅಂದರೆ ಭಾಷೆಗಳು ತುಂಬ ಇದೆ, ನಾವೆಲ್ಲ ಅಣ್ಣ ತಮ್ಮಂದರೆ ಏನಾದ್ರೂ ಭಾಷಾ ಭೇದ ಇರಬಾರ್ದು.
ಹ್ಞೂ ಹ್ಞೂ ಹೌದು, ಕಲೆಗಂತೂ ಇರಲೇಬಾರ್ದು.
ಕಲೆಗಂತೂ ಇಲ್ವೇ ಇಲ್ಲ.
ಹ್ಞೂ ಹ್ಞೂ
ರಜನಿಕಾಂತ್ ಅವರು ಹೇಳಿಲ್ವೇ, ನಾನು ಯೂನಿವರ್ಸಲ್ ಅಂತ ಹೇಳಿದ್ದಾರೆ.
ಹೌದು.
ನನಗೂ ಅದು ಐಡಿಯಲ್ ಸರ್, ಯೂನಿವರ್ಸಲ್ ಅಂತಲೇ ಭಾವಿಸೋಣ ಅಂತ.
ನೀವು ತಮಿಳ್ನಾಡಿಗೆ ಅಂದರೆ ಚೆನ್ನೈಗೆ, ಮದ್ರಾಸ್, ಆವತ್ತಿನ ಮದ್ರಾಸ್ಗೆ ತುಂಬ ಹೋಗಿ ಬರ್ತಾಯಿದ್ರಿ.
ಹೌದು ಹೌದು.
ಆವ ನಿಮ್ಮ ಹಳೆ ಒಂದು ಸಂಚಿಕೆನಲ್ಲೂ ಹೇಳಿದ್ರಿ, ತುಂಬ ಹೋಗ್ತಾ ಇದ್ದೆ ಆವಾಗ ಅಂತ.
ಹ್ಞೂ ಹೌದು.
ಆ ದಿನಗಳಲ್ಲಿ ಅಲ್ಲಿಯ ಚಿತ್ರರಂಗವನ್ನು ತುಂಬ ಅಬ್ಸರ್ವ್ ಮಾಡಿದ್ದೀರಿ ನೀವು, ಹತ್ತಿರದಿಂದ ನೋಡಿದ್ದೀರಿ.
ಹ್ಞೂ ಹತ್ತಿರದಿಂದ ನೋಡಿದ್ದೀನಿ. ಹ್ಞೂ
ಜೊತೆಗೆ ಅಲ್ಲೂ ಕೂಡ ನೀವು ಒಂದು ಟಿ ವಿ ಸೀರಿಯಲಲ್ಲಿ ಮಾಡಿದ್ದೀರಿ, ಎಷ್ಟೋ ಇದರಲ್ಲಿ ಮಾಡಿದ್ದೀರಿ.
ಹ್ಞೂ
ಜೊತೆಗೆ ಎಮ್ ಜಿ ರಾಮಚಂದ್ರನ್ ಅವರಿಗೆ ಮೇಕಪ್ ಮಾಡಿದಂಥ ಒಬ್ಬ ವ್ಯಕ್ತಿ ಕೈಯಲ್ಲಿ ನೀವು ಮೇಕಪ್ ಮಾಡಿಸ್ಕೊಂಡಿದ್ದೀರಿ. ಆ ಒಂದು ಅನುಭವವನ್ನು ಹೇಳಿ.
ಅದು ಬಹುಶಃ ಆ್ಯಡ್ ಫಿಲಮ್ ಅಂತ ಅನಿಸುತ್ತೆ ಸರ್. ಆ್ಯಡ್ ಫಿಲಮ್ ಅಂದರೆ ಬಾಂಬೆ ಅವರು ಪ್ರೊಡ್ಯೂಸರ್ಗಳು.
ಹ್ಞೂ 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 ಆ್ಯಡ್ ಫಿಲಮ್. ಹ್ಞೂ ಹ್ಞೂ
ಸೆಲೆಕ್ಟ್ ಆಗಿದ್ದು ಬೆಂಗಳೂರಿಂದನೇ, ಬಟ್ ಶೂಟಿಂಗ್ ಮಾಡಿದ್ದು ಮಡ್ರಾಸ್ನಲ್ಲೇ.
ಹ್ಞೂ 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 ಹ್ಞೂ
ಎಲ್ಲ ಫ್ಲೈಟ್ ಟಿಕೆಟ್ ಬುಕ್ ಮಾಡೋರು ಸರ್, ನಾ ಬೇಡ, ನಾ ಟ್ರೈನಲ್ಲೇ ಬರ್ತೀನಿ ಅಂದೆ. ಟ್ರೈನಲ್ಲಿ ಆಮೇಲೆ ನನಗೆ ಫಸ್ಟ್ ಕ್ಲಾಸ್ ಬೇಡ, ಅದು ಏರ್ ಕಂಡೀಷನ್ ಇರುತ್ತೆ, ನನಗೆ ಆಗೋದಿಲ್ಲ, ಎ ಸಿ ಬೇಡ ನನಗೆ ಅಂದ್ಬಿಟ್ಟು ಎಲ್ಲ ಆಶ್ಚರ್ಯ ಬೀಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಬೇಡ ಅಂದ್ಬಿಟ್ಟು ಅವ್ರೇನು ಮಾಡಿದರು, ವೆಹಿಕಲ್ ಕಳಿಸಿ ಮನೆ ಬಾಗಿಲಿಂದ ಅಲ್ಲಿಗೆ ಕರ್ಕೊಂಡೋಗಿ ತಿರುಗಿ ಅಲ್ಲಿಂದ ಮನೆ ಬಾಗಿಲಿಗೆ ಡ್ರಾಪ್ ಮಾಡಿದರು. ಮಡ್ರಾಸ್ ನಾನೊಬ್ಬನಿಗೆ ಒಂದು ಕಾರ್ ಮಾಡಿದರು ಆ್ಯಡ್ ಫಿಲಮ್ನವರು.
ಹ್ಞೂ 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 Ad film.
ಅಲ್ಲಿ ಮೇಕಪ್ ಮ್ಯಾನ್ ಒಬ್ಬರು ಬಂದರು, ನೋಡಿದರು, ನನ್ನ ನೋಡ್ತಾ ಇದ್ದಾರೆ. ಅವ್ರು ಯಾಕೆ ನೋಡ್ತಿದ್ರು, ಏನು ನೋಡ್ತಿದ್ರು ಇವತ್ತಿಗೂ ನನಗೆ ಅರ್ಥ ಇಲ್ಲ ಸರ್.
ಹ್ಞೂ
ಆಮೇಲೆ ಹೇಳಿದ್ರು, ಇದು ಅಪ್ಪ எனக்கு ரொம்ப ಸಂತೋಷಮಾಚಿ, ರೊಂಬ ನಾಳ ಇರ್ತದ್ದು எனக்கு ವೇಲೆ ಸೇಯಿಂದು ಅಂತ ಹೇಳಿದರು. ತುಂಬ ದಿವಸ ಆಗಿತ್ತು ನನ್ನ ಕೆಲಸ ಮಾಡಿ ಅಂತ. ಓ, ನನ್ನ ಕೆಲಸ ಕೆಡ್ತು ಹಂಗಿದ್ರೆ, ಈ ಮನುಷ್ಯ ಎಲ್ಲ ಮರ್ತುಬಿಟ್ಟಿರಬೇಕು, ಹಾಂ, ಇನ್ನು ನನ್ನ ಗಬ್ಬೆಬ್ಬಿಸ್ಬೋದು.
ಹ್ಞೂ
ಆದರೆ
<laughs> ಹಾಂ
ಆದರೆ ಅಡ್ವರ್ಟೈಸ್ಮೆಂಟ್ ಫಿಲಮ್ಸ್ನೆಲ್ಲ ಹಾಗೆಲ್ಲ ಇಲ್ಲ ಸರ್. ಚೌಕಾಸಿನೂ ಇಲ್ಲ, ಮತ್ತು ಅವಿಧೇಯತೆಯೂ ಇಲ್ಲ, ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ಹೌದು
ದುಡ್ಡು ಜೋರಾಗಿರುತ್ತೆ ಅಲ್ಲಿ, ಎಲ್ಲರೂ ಸಂತೋಷವಾಗಿರ್ತಾರೆ.
ಹೌದು.
ಸಂತೋಷವಾಗಿ ಹೋಗ್ತೀವಿ, ಸಂತೋಷವಾಗಿ ಬರ್ತೀವಿ, ಅವರು ಸಂತೋಷವಾಗಿ ಗಳಿಸ್ತಾರೆ. ಆಮೇಲೆ ಏನೂ ತೊಂದರೆ ಇಲ್ಲ.
ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ನಾ ಯಾರು ತೆರಿಯುಮಾ? ಓ, ಉನಕ್ಕೆ ತೆರಿಯೋದು ಅಂತ ಅವರೇ ಹೇಳ್ಬಿಟ್ರು. ನಾನು ಯಾರು ಗೊತ್ತಾ ಅಂದ್ಬಿಟ್ರು ಬಾಯಿ ತಪ್ಪಿ.
ಹ್ಞೂ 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 ಹ್ಞೂ
ಓ, ನಿನಗೆ ಗೊತ್ತಿರಲಾರ್ದು, ನಾ ಎಮ್ ಜಿ ಆರ್ಕ್ ಪರ್ಸನಲ್ ಮೇಕಪ್ ಮ್ಯಾನ್ ಆಗಿರಂದೆ ಅಂದ ಕಾಲತ್ತಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೋದ್ಮೇಲಿಂದ ಇವತ್ತು ತನಕ ನಾನು ಮೇಕಪ್ ಮಾಡಿರಲಿಲ್ಲ. ಆದರೂ ನನಗೆ ತುಂಬ ವರ್ಷಗಳಿಂದ ಮಾಡಬೇಕು ಮಾಡಬೇಕು ಅಂತ ಆಸೆ ಆಗೋದು, ಯಾರಿಗೆ ಮಾಡೋದು ಅಂತ ಪ್ರಶ್ನೆ ಬರೋದು. ಆಮೇಲೆ ಅವ್ರುಗಳಿದ್ದ ಕಾಲ ಈ ಕಾಲ ಭಾಳ ವ್ಯತ್ಯಾಸ ಇದೆ. ಅವ್ರಿಗೆ ನಾವು ಹಿಡ್ಸಲ್ಲ, ನಮ್ಮ ಕೆಲಸ ನಮ್ಮ ನಮಗೆ ಅವ್ರು ಆಡೋದು ಹಿಡ್ಸಲ್ಲ, ಈ ಥರ ಎಲ್ಲ ತುಂಬ ವ್ಯತ್ಯಾಸ ಆಯಿತು. ಹಾಗಾಗಿ ನಾನು ನಾನೇ ಹೋಗ್ತಾ ಇರಲಿಲ್ಲ.
ಹ್ಞೂ
ಅದೇನೋ ಈ ಕಂಪ್ನಿಯವರು ನನಗೆ ಯಾರನ್ನಾದರೂ ಒಳ್ಳೆಯವ್ರನ್ನ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಒಳ್ಳೆ ಮೇಕಪ್ ಮ್ಯಾನ್ನ ಕಳಿಸಿ, ನಮಗೊಬ್ಬರು ಬೆಂಗಳೂರಿನವರು ಕನ್ನಡದವರು ಇದ್ದಾರೆ ಆರ್ಟಿಸ್ಟು, ಅವ್ರಿಗೆ ನಾನು ಮೇಕಪ್ ಮಾಡಿಸ್ಬೇಕು ಅಂತ. ಅದಕ್ಕೆ ಅವರಂದ್ರೆ ಎನ್ನ ಸರ್ ಪೋಯಮ್ ಪೋಯಮ್ ಎನ್ಕಿಟ್ಟ ಕೇಕ್ರಿಂಗಳೇ, ಎನ್ಕಿನ ನಲ್ಲ ಮೇಕಪ್ ಆರ್ಟಿಸ್ಟ್ ಯಾರು ಇರ್ತಾರೆ ಸರ್ உங்களுக்கு?
ಹ್ಞೂ
ನನ್ನೇ ಕೇಳ್ತಾರಲ್ಲ ಒಳ್ಳೆ ಮೇಕಪ್ ಮ್ಯಾನ್ ಅವರೇನೆ, ನಾನು ಒಳ್ಳೆ ಮೇಕಪ್ ಮ್ಯಾನ್ ಅಲ್ವಾ ಅಂತ ಕೇಳಿ, ಸರಿ ನೀ ನಿಂಗಳು ವೇಲೆ ಬಿಟ್ಟು ಎವಳ ವರ್ಷ ಆಚೆ ಅನ್ನೋ ಥರ ಅವ್ರ ಭಾಷೆಯಲ್ಲಿ ಅವ್ರು ಕೇಳಿದ್ದಾರೆ.
ಯಾರು ಅಂತ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ನಾವು ವೇಲೆ ಹೆಂಗೆ ಬಿಟ್ಟಿರ್ಕ್ರೆ ಸರ್, ನಾವು ಬಿಟ್ಟಿಲ್ಲ, ಆಳ್ಗಳೇ ಎನ್ನೇ ಬಿಟ್ಟಿರ್ಕಾರ ಅವಳದ.
ಹ್ಞೂ ಜನ ನನ್ನ ಕರೀತಾ ಇಲ್ಲ.
ಅವ್ರಿಗೆ makeup man M G R makeup man ಅಂತ ಕರಿಯೋಕ್ಕೂ ಹೆದರ್ಕೊಳ್ಳೋರಂತೆ.
ಹ್ಞೂ ಹ್ಞೂ ಹ್ಞೂ
ಹೆಂಗಪ್ಪ ಅಷ್ಟು ದೊಡ್ಡ ಇವ್ರನ್ನ ಇವ್ರನ್ನ ನಾವು ಕರೆಯೋದು ಹೆಂಗೆ, ವೈಟ್ ಎಲಿಫೆಂಟು ಅಂತ, ಬಿಳಿ ಆನೆ ಹೆಂಗೆ ನಿಭಾಯಿಸೋದು ಇವ್ರನ್ನ ಹಾಕೊಂಡು ಯಾರೊಬ್ಬರು ಇನ್ಯಾರಾದರೂ ಅಂತ ಅಂದ್ಬಿಟ್ಟು.
ಹೌದು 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 ಹೌದು.
ಆಮೇಲೆ ಸರಿ ಪಂಡ್ರಿಂಗಳಂದ್ರಂತ ಪ ಮಾಡ್ತೀರಾ ಅಂತ ಪಂಡ್ರೆ ಸರ್ ಅಂದ್ಬಿಟ್ಟು ಬಂದ್ರಂತೆ. ಇಲ್ಲಿಂದ ಹೋದ್ವಿ, ಅದೇ ಕಾರ್ ಕರ್ಕೊಂಡೋಯ್ತು ಮನೆಗೆ. ಆಮೇಲೆ ದೊಡ್ಡ ಹೋಟೆಲ್ ಅದು, ಇಳ್ಕೊಂಡಿದ್ವಿ.
ಹ್ಞೂ
ಇನ್ನೇನು ನಾನು ಎಲ್ಲ ಬಾತ್ರೂಮ್ಗೆಲ್ಲ ಹೋಗಿ ಹಿಂಗೆ ಬರ್ತಾಯಿದ್ದೀನಿ, ಬೆಲ್ಲಾಯಿತು.
ಹ್ಞೂ
ನನಗೊಂಥರ ಭಯನೂ ಆಯಿತು, ಇದು ಯಾರು ನನ್ನ ರೂಮ್ ಯಾರು ಯಾರು ಬೆಲ್ ಮಾಡ್ತಾರೆ, ನಾಳೆ ಶೂಟಿಂಗ್ ಇರೋದು, ಇವತ್ತು ಯಾರು ಬೆಲ್ ಮಾಡ್ತಾಯಿದ್ದಾರೆ ಅಂತ ಹೋಗಿ ತೆಗೆದ್ರೆ, ವಣಕಂ ಸರ್, ನೀಂಗಳ ಪ್ರಣಯಮೂರ್ತಿ.
ಹ್ಞೂ ಹ್ಞೂ
ಆಮಪ್ಪ ನಾದ ಪ್ರಣಯಮೂರ್ತಿ. ಓ ರೊಂಬ ನಲ್ಲ ಸರ್, ತಮಿಳ್ பேசுறீங்களா, உள்ளே வரலாமா சார் ಅಂದರು. ವಾಪ ನೀವು ಬಂದಿರ್ಕದೆ ಒಳ್ಳೇದಾನೆ உனக்கு வேலை இருக்குது வா, ನೀ ಯಾರನ್ನು ಕೇಟೆ, ನಮ್ಮ ಮೇಕಪ್ ಮ್ಯಾನ್ ಅಂತಂದರು.
ಹ್ಞೂ
ಆಮೇಲೆ ಒಳಗೆ ಬಂದರು ಸರ್. ಅವರು ಒಂದು ಇಷ್ಟುದ್ದ ಡೈರಿ ತೆಗೆದ್ರು, ಈ ಥರ ಇಷ್ಟಗಲ ಇದೆ, ಉದ್ದ ಜಾಸ್ತಿ ಇದೆ.
ಹ್ಞೂ
ಹಿಂಗೆ ತೆಗೆದ್ರೆ ಎಲ್ಲದರಲ್ಲೂ ಮೀಸೆಗಳಿದೆ ಸರ್, ಮೀಸೆಗಳು.
ಓಹೋ ಹೋ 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 ಮೀಸೆಗಳು. ಹಾಂ
ಒಟ್ಟು ಎಣ್ಸಿದ್ದೀನಿ ಸರ್ ನಾನು, ನೂರೈವತ್ತು ಮೀಸೆ ಇತ್ತು,
ಹ್ಞೂ
ನೂರೈವತ್ತು ಮೀಸೆ. ನನ್ನ ಮುಖ ನೋಡಿ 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 ಏನು ಮಾಡಿದರು, ಒಂದು ಹದಿನೈದು ಮೀಸೆ ಈಚೆ ಇಟ್ಟರು, ಹದಿನೈದು ಇಲ್ಲಿಟ್ಟರು.
ಹ್ಞೂ
ಇಟ್ಟು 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 ಎಲ್ಲ ನೋಡಿದರು. ಅದರಲ್ಲಿ ಐದು ಸೆಲೆಕ್ಟ್ ಮಾಡಿ ಅದನ್ನು ಸೆಪ್ರೇಟ್ ಇನ್ನೊಂದು ಹೊಸದಿತ್ತು, ಹೊಸದು ಅದರೊಳಗೆ ಇಟ್ಕೊಂಬಿಟ್ರು, ಇದು ಸೈಡಲ್ಲಿ ಇಟ್ಕೊಂಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ನಾಳೆ ನಾವು ಸಿಗೋಣ, ನನ್ನ ಕೆಲಸ ಆಯಿತು ಅಂತ ಅವ್ರು ಹೊರಟೋದ್ರು.
ಹ್ಞೂ
ಮಾರನೇ ದಿವಸ ನಾನು ಮೀಸೆ ಅಂಟಿಸ್ತಾರಲ್ಲ ಅಂತ ನೀಟಾಗಿ ಮೀಸೆ ಎಲ್ಲ ಅಂಟಿಸ್ಕೊಂಡು ಕ್ಲೀನ್ ಶೇವ್ ಮಾಡಿ ಎಲ್ಲ ಹೋಗಿದ್ದೆ. ಇದು ಕಾಂಬಿನೇಷನ್ ಇದ್ದಿದ್ದು ರಜನಿಕಾಂತ್ ಹೀರೋಯಿನ್ನು ಶ್ರೀಯಾ ಅಂತ.
ಶ್ರೇಯಾ,
ಹಾಂ, Shriya come to your house ಅಂತ ಏನೋ ಅದು ಆ್ಯಡ್, ಅದು ಲಿಮಿಟೆಡ್ ಪೀರಿಯಡ್ಗೆ ಆಫರ್ ಇದ್ದಿದ್ದು.
ಹಾಂ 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 ಹ್ಞೂ
ಆಫರ್ ಅದು ಮೂರು ವರ್ಷ ಓಡೋದು ಎಲ್ಲ ಆ ಥರದ್ದಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಅಂತ ಅವರು ಮೇಕಪ್ ಮಾಡ್ತಾಯಿದ್ದಾರೆ ನನಗೆ, ಚೆನ್ನಾಗೇ ಮಾಡಿದರು. ನಾನು ಇನ್ನೂ ಇನ್ನೂ ಜಾಸ್ತಿ ಲಕ್ಷಣವಾಗೆಲ್ಲ ಕಂಡೆ. ಸರ್ ಇನ್ನೂ ಮೀಸೆ ಅಂಟಿಸ್ಲಿಲ್ಲ ಮೀಸೆ ಅಂಟಿಸ್ಲಿಲ್ಲ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದರು ಐದಲ್ಲಿ ತೆಗೆದಿಟ್ಟು, ಅಲ್ಲೇ ತಮಿಳಲ್ಲೇ ಅವರೆಲ್ಲ ಹೇಳಿದ್ದು, ನಾನು ನಿಮಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ ಅಷ್ಟೇ.
ಹ್ಞೂ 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 ಹ್ಞೂ
ಐದು ತೆಗೆದಿಟ್ಟಿದ್ದೀನಪ್ಪ ನೋಡೋಣ, ನೀನು ಬಾ ಅಂತ ಕರ್ಕೊಂಡೋದರು.
ಹ್ಞೂ
ಡೈರೆಕ್ಟ್ ಹತ್ರ ಕರ್ಕೊಂಡೋದರು, ಆ್ಯಡ್ ಫಿಲಮ್ ಡೈರೆಕ್ಟ್ ಹತ್ರ.
ಹ್ಞೂ
ಹೀರೋಯಿನ್ ಎಲ್ಲ ಅಲ್ಲೇ ಇದ್ದರು, ಎಲ್ಲ ಚೆನ್ನಾಗಿತ್ತು ಸರ್. ಆ ಹೀರೋಯಿನ್ ಬಂದಾಗ ಇನ್ನೂ ಅಟ್ಮಾಸ್ಫಿಯರ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸರ್.
ಹ್ಞೂ
ಒಂದು ಅಶಿಸ್ತಿರಲ್ಲ, ಒಂದು ಕೂಗಾಟ, ಒಂದು ಜಗಳ, ಒಂದು ಗಲಾಟೆ, ಒಂದು ಬೈಯೋದು ಏನೂ ಇರಲ್ಲ ಸರ್. ಎಲ್ಲ ನಕ್ಕು ನಕ್ಕು ಇಡ್ತಾ ಇರ್ತಾರೆ ಸರ್.
ಹ್ಞೂ ಹ್ಞೂ
ಹೆಂಚು ಹಾರೋಗ್ಬೇಕು ಆ ರೀತಿ ನಗ್ತಾ ಇರ್ತಾರೆ.
ಹ್ಞೂ
ಆಮೇಲೆ ಹಾಂ ಅವ್ರು ಕೇಳಿದರು ಡೈರೆಕ್ಟ್ರು, ಮೀಸೆ ನೆಂಟ್ಸೆಲ್ಲ ಕರ್ಕೊಂಬಂದ್ಬಿಟ್ಟಿದ್ಯಾ ಅಂತ. ಆಮೇಲೆ ಅವರು ಚಿನ್ನ ಇದೆ ಸರ್ ರಿಕ್ವೆಸ್ಟು, ಅವರು ಸಜೆಷನ್ ಇಲ್ಲ ಸರ್. ಅವರು ಬಂದು ಮೇಕಪ್ ಮ್ಯಾನವ್ರಿಗೆ ಕೈ ಹಾಕಿ ಏನು ಹೇಳಿದರು, ಇವರು ಮೇ ಮೀಸೆ ಇಲ್ಲದೇ ಈ ಕ್ಯಾರೆಕ್ಟರ್ಗೆ ಪಕ್ಕಾ ಇದಾಗಿ ಫಿಕ್ಸಾಗಿ ಕಾಣ್ತಾರೆ ಸರ್ ನನ್ನ ಕಣ್ಣಿಗೆ, ತುಂಬ ಇದಾಗಿದ್ದಾರೆ ಮೀಸೆ ಇಲ್ಲದೆ.
ಹ್ಞೂ ಹ್ಞೂ
ಮೀಸೆ ಹಾಕ್ಬಿಟ್ರೆ ಸ್ವಲ್ಪ ಒಂಥರ ಆ ಕ್ಯಾರೆಕ್ಟ್ರಿಂದ ಹೊರತಾಗಿ ಬೇರೆ ಯಾವುದೋ ಕ್ಯಾರೆಕ್ಟರ್ ಅನಿಸುತ್ತೆ. ಹಾಲ್ ಹಾಲ್ ಮಾರೋನ್ ಪಾತ್ರ ಅದು, ಹಾಲ್ ಮಾರೋನ್ ಕ್ಯಾರಿಯರ್ನಲ್ಲಿ ಅದೇ ಇರುತ್ತಲ್ಲ ಸ್ಟೀಲ್ ಕ್ಯಾರಿಯರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾನು ನೋಡಿದ್ರೆ ಹಿಂಗೆ, ಹ್ಞೂ ಸರಿಯಾಗೇ ಇದ್ದಾನೆ, ಇನ್ನೇನಕ್ಕೆ ಮೀಸೆ ಏನಕ್ಕೆ ಬೇಕು ಅಂತ. ಒಂದು ಸತಿ ಇಡ್ತೀಯ ಅವನ ಮುಖಕ್ಕೆ ಅಂದರು. ಮೇಕಪ್ ಮ್ಯಾನ್ ಅಂದ, ಬೇಡ ಸರ್ ಬೇಡ, ನಿಮ್ಗೆ ಸುಮ್ಮನೆ ಆಮೇಲೆ ಕನ್ಫ್ಯೂಷನ್ಸ್ ಬೇಕಾ ಬೇಡವಾ ಅಂತ ನಿಮಗೂ ಕನ್ಫ್ಯೂಷನ್ಸ್ ಶುರುವಾಗುತ್ತೆ. ಇವಾಗ ಈಗ ನಿಮಗೆ ಈ ಮುಖಕ್ಕೆ ಮೀಸೆ ಬೇಕು ಅಂತ ಅನ್ನಿಸ್ತಿದ್ಯಾ ಅಷ್ಟು ಹೇಳಿ ಅಂದರು. ಬೇಕು ಅಂತ ಅನ್ನಿಸ್ತಿದ್ಯಾ ನಿಮ್ಗೆ ಹೇಳಿ, ಆವಾಗ ಇಡ್ತೀನಿ. ಇದು ಓಕೆ ಅಂದರೆ ಮೀಸೆ ಇಟ್ಟು ಯಾಕೆ ಸರ್ ನೋಡಬೇಕು ಅಂತ ಕೇಳ್ದ ಅವನು.
ಹ್ಞೂ
ತಲೆ ಯಾಕೆ ಕೆಡಿಸ್ಕೊತೀರಾ ಅಂತ ಕೇಳ್ದ ಸರ್ ಅವನು.
ಹ್ಞೂ ಹ್ಞೂ
ಅವನು ಅಂದರೆ ಅವರು ಎಮ್ ಜಿ ರಾಮಚಂದ್ರನ್ ಮಾ ಮಾಡ್ತಿದ್ದವ್ರಿಗೆ ಅವನು ಅಂತ ಅನ್ಬಾರ್ದು ನಾನು, ಕ್ಷಮೆ ಇರಲಿ, ಅವರು ವಯಸ್ಸಾದವರೇನೆ.
ಮೇಕಪ್ ಮ್ಯಾನ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಬೆನ್ ತಟ್ಬಿಟ್ಟು ಡೈರೆಕ್ಟ್ರಿಗೆ ಹಿಂಗಂದ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸತಿ ಇನ್ನೊಬ್ಬರು ಮೇಕಪ್ ಮ್ಯಾನ್ ಅವರು ಅವರು ಬೇರೆ
ಹ್ಞೂ
ಬಂದು ಕೇಳ್ತಾ ಇದ್ದಾರೆ ಸರ್, ರೆಡಿಯಾ ಪ್ರಣಯಮೂರ್ತಿ, ರೆಡಿಯಾ ರೆಡಿಯಾ ರೆಡಿಯಾ, ಎಷ್ಟೊತ್ತಾಗುತ್ತೆ ಅಂತ ಕೇಳಿದ್ರು ಮೇಕಪ್ ಮ್ಯಾನ್ನ. ಕನ್ನಡದಲ್ಲೇ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಹೇಳ್ದ, ಸರ್ ಇನ್ನೊಂದು ಇಪ್ಪತ್ತು ನಿಮಿಷನಾದರೂ ಮಿನಿಮಮ್ ಬೇಕು ಅಂತ. ಯೋ ಅಲ್ಲಿ ಸೀನು ಲೈಟಿಂಗು ಎಲ್ಲ ರೆಡಿಯಾಗಿ ಎಲ್ಲ ಆರ್ಟಿಸ್ಟು ಎಲ್ಲ ಕಾಯ್ತಾ ಇದ್ದಾರೆ, ಬೇಗ ಮಾಡೋಕ್ಕಾಗಲ್ಲ, ಬೇಗ ಮಾಡು ಬೇಗ ಮಾಡು ಅಂತ. ಸರ್ ಬೇಗ ಮಾಡು ಅಂತ ನೀವು ಗಲಾಟೆ ಮಾಡಬೇಡಿ, ಇವಾಗ ಹೋಗ್ಬಿಡಿ, ಅದೇ ಎಷ್ಟೊತ್ತಾಗುತ್ತೆ ಹೇಳು, ನೀವು ಬಿಟ್ಟರೆ ಇಪ್ಪತ್ತು ನಿಮಿಷ ಆಗುತ್ತೆ, ಇನ್ನೂ ಈ ಆರ್ಗ್ಯುಮೆಂಟ್ ಮಾಡ್ತಾಯಿದ್ರೆ ಹಾಫ್ ಆನ್ ಅವರ್ ಮೇಲೇ ಆಗುತ್ತೆ, ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ತೀನಿ ಸರ್, ಅದು ಮಾಡು ಅಂದರು. ಇಲ್ಲ ಸರ್, ಇಲ್ಲ ಅಂದರೆ ಎನ್ನ ಇದೆಲ್ಲ ತೆಗೆದು ನಿಮಗೆ ಗಿಫ್ಟಾಗಿ ಕೊಟ್ಬಿಡ್ತೀನಿ, ಇಷ್ಟು ಐಟಮನ್ನು ಎಲ್ಲ ಫ್ರೀಯಾಗಿ, ಕಾಸು ಕೊಡೋದು ಬೇಡ, ನಾನು ಮನೆಗೆ ಹೋಗ್ಬಿಡ್ತೀನಿ, ನೀವು ಮಾಡ್ಕೊಳ್ಳಿ ಸರ್ ಮೇಕಪ್.
ಇದು ಹೇಳಿದ್ರಿ ಹಿಂದೆ ಒಂದು ಸಾರಿ.
ಓ ಹೇಳಾಗಿತ್ತಾ?
ಇದೊಂದು ಸಾರಿ ಹೇಳಿದ್ರಿ.
ಅದು ಅದಿನ್ನೊಂದು ಹಾಂ ಆಯಿತು.
ಇರಲಿ ಬಿಡಿ, ಮತ್ತೊಂದು ಸಾರಿ ತಾಜಾ ಮಾಡ್ಕೊಂಡಂಗಾಯ್ತು.
ಆ ಥರ
ಮತ್ತೆ ನೀವು ಅಲ್ಲಿ ತಮಿಳ್ನಾಡಲ್ಲಿ ಮದ್ರಾಸ್ನಲ್ಲಿ ಈ ಬೇರೆ ಬೇರೆ ಸ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಿದ್ರಲ್ಲ, ಆ ಸಂದರ್ಭಗಳಲ್ಲಿ ಅಲ್ಲಿನ ಅನುಭವಗಳು, ಅಲ್ಲಿನ ಟೆಕ್ನಿಷಿಯನ್ಸ್ ಆಗಲಿ, ಡೈರೆಕ್ಟರ್ ಆಗಲಿ, ಅಥವಾ ಫೇಮಸ್ ಹೀರೋಗಳಾಗಲಿ, ಅವ್ರ ಜೊತೆ ನಡೆದಂಥ ಘಟನೆಗಳು.
ಹ್ಞೂ ಸರ್ ಎಲ್ಲ ತುಂಬ ಪ್ರೀತಿಯಿಂದನೇ ಸರ್.
ಹ್ಞೂ
ನಿಜವಾಗ್ಲೂ ಮನೆಗಿಂತ ಶೂಟಿಂಗ್ ಸ್ಪಾಟಲ್ಲೇ ಎಲ್ಲ ಒಳ್ಳೆ ಉತ್ತಮರಾಗಿರ್ತಾರೆ ಅನಿಸುತ್ತೆ ಸರ್ ನನಗೆ.
ಹ್ಞೂ ಹ್ಞೂ
ಒಂದು ಚೂರು ಕೂಗಾಡಲ್ಲ, ಒಂದು ಚೂರು ರೇಗಲ್ಲ, ದನಿ ಎತ್ತಲ್ಲ, ಅವೆಲ್ಲ ಒಂದು ಯಾ ಆ ಥರ ಜಾಗ ಇನ್ನೆಲ್ಲೂ ಕಾಣಲ್ಲ ಸರ್ ನಾವು.
ಹ್ಞೂ
ಅಷ್ಟು ಸಂತೋಷವಾಗಿ ಟೈಮ್ ಎಷ್ಟು ಬೇಗ ಹೊರಟೋಗುತ್ತೆ ಗೊತ್ತಾ ಸರ್, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಅಷ್ಟು ಪ್ರೀತಿಯಾಗಿ ಎಲ್ಲ ಇರ್ತಾರೆ.
ಹ್ಞೂ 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 ಹ್ಞೂ
ಪಾಂಡ್ಯರಾಜನ್ ಅಂತಿದ್ರು, ಮೊರಳು ತಿರುಟುಮೊಳಿ ಪಾಂಡ್ಯರಾಜನ್ ಅಂತ ಅವ್ರಿಗೆ ಹೆಸರು, ಕಳ್ನೋಟ ಒಂದು ಅಂತ.
ಹ್ಞೂ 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 ಹ್ಞೂ
ಮಕ್ಕಳು ಎದುರ್ಕೊಂತಾರೆ, ಅವ್ನು ಹಿಂಗೆ ನೋಡಿದ್ರೆ ಮಕ್ಕಳು ಈ ಕಡೆ ತಿರ್ಕೊಳ್ತವೆ, ಆ ಥರ ತಿರುಟುಮೊಳಿ.
ಹ್ಞೂ
ಆಮೇಲೆ ಅವ್ರು ಹೇಳೋರು ಡೇ ಬಾಲುಮೇಂದ್ರಗೆ, ಸರ್ ಎಲ್ಲಿ ಹುಡ್ಕೊಂಬಂದ್ರಿ ಸರ್, ನಮ್ಮ ನಮ್ಮ ಈ ಸ್ಟೇಟ್ನಲ್ಲಿ ಸಿಗಲ್ಲ ಸರ್ ಈ ಥರ ಈ ಥರ ಫೇಸು, ಈ ಥರ ಇದು ವ್ಯಕ್ತಿ. ನಾನು ನೋಡ್ತಾನೇ ಇರ್ತೀನಿ, ಇವ್ನು ಗೊತ್ತಾಗ್ದಂಗೆ ನೋಡ್ತೀನಿ, ತಿರುಟು ಮಳಿ ಅಲ್ವಾ ಅದಕ್ಕೇ.
ಹ್ಞೂ
ಹಾಂ, ನಾನು ಇವ್ನಿಗೆ ಗೊತ್ತಾಗ್ದಂಗೆ ನಾನು ಅಬ್ಸರ್ವ್ ಮಾಡ್ತೀನಿ ಸರ್, ನ್ಯಾಚುರಲಾಗಿ ಇವನು ಹೇಗಿದ್ದಾನೆ ಅನ್ನೋದಕ್ಕೆ ಅಬ್ಸರ್ವ್ ಮಾಡ್ತೀನಿ.
ಹ್ಞೂ ಹ್ಞೂ
ಸಿಗಲ್ಲ ಸರ್ ಹುಡುಕಿದ್ರು. ಎಂಥ ಒಂದು ಪ್ರತಿಯೊಂದು ವಿಭಿನ್ನವಾಗಿದೆ ಸರ್, ನಂಬಕ್ಕೆ ಆಗಲ್ಲ ಆ ಥರ ಇದ್ದಾನೆ ಸರ್ ಮನುಷ್ಯ.
ಹ್ಞೂ
ನೋಡಿ ಅವರು ಹೇಳ್ತಾರೆ ನನ್ನ ನಂಬಕ್ಕಾಗಲ್ವಂತೆ, ನಾನೇನು ಮಾಡಲಿ, ಇದರ ನನ್ನ ತಪ್ಪೇನಿದೆ ಸರ್.
ಓ
ಆ ಮುಖ ನೋಡಿ ಸರ್, ಆ ಮೂಗು ನೋಡಿ ಸರ್, ನನ್ನ ಮೂಗೇ ಎಲ್ರಿಗೂ ಫಸ್ಟ್ ಇದಾಗೋದು.
ಹ್ಞೂ
ಮೂಗು ನೋಡಿ ಸರ್, ಅಲ್ಲಿ ಹೆಂಗೆ ಬಿಡ್ತಾರೆ, ಹೆಂಗೆ ನಗ್ತಾರೆ, ಹೆಂಗೆ ಓಡಾಡ್ತಾರೆ, ಎಲ್ಲ ಒಂಥರ ಡಿಫ್ರೆಂಟ್ ಸರ್. ಬೇಕು ಅಂದ್ರೂ ಎಲ್ಲೂ ತುಂಬಕ್ಕಾಗಲ್ಲ, ಆಲ್ರೆಡಿ ತುಂಬಿರೋ ಕೊಡ, ತುಂಬಿದ ಕೊಡ ಇದು. ಇವ್ರನ್ನ ಯೂಸ್ ಮಾಡ್ಬೇಕು ಸರ್ ನಾವು ಚೆನ್ನಾಗಿ, ನಾವು ಟ್ರೈನ್ ಇದು ಮಾಡಬೇಕು, ಇವ್ರಿಗೆ ಅವಕಾಶಗಳು ಜಾಸ್ತಿ ಕೊಟ್ಟು ಮಾಡಬೇಕು ಅಂತ ಹೇಳೋ ಬಾಲುಮೇಂದ್ರಗೆ ಆ ಹೀರೋ ಅವ್ರಿಗೆ ಹೇಳೋದು.
ಹ್ಞೂ
ಅಲ್ಲಿ ನೋಡಿ ಸರ್, ಯಾರ್ಯಾರ ಅಭಿಪ್ರಾಯನ ಧೈರ್ಯವಾಗಿ ಏನು ಬೇಕಾದ್ರೂ ಎಷ್ಟೊತ್ತು ಬೇಕಾದ್ರೂ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಯಾರು ಅಯ್ಯೋ ನಂಗೆ ಟೈಮಿಲ್ಲ ಪೋಯ ಅಂತ ಅನ್ನೋದಿಲ್ಲ ಸರ್ ಅಲ್ಲಿ.
ಹ್ಞೂ
ಇಲ್ಲಾಂದ್ರೂ ಅಕಸ್ಮಾತ್ ಆ ಶಾರ್ಟ್ ಆದಮೇಲೆ ವಾಯ್ ವಾಯಿಂಗೇನು ಕೂಪ್ಟ್ಬಿಟ್ಟು ಎದುವಾದ ಸೊನ್ನ ಒಂದೇ ನೀ ಇಪ್ಪು ಸೊಲ್ಲು ಅಂತಂದು ನೆಕ್ಸ್ಟ್ ಶಾರ್ಟಿಗೆ ತಯಾರಾಗೋಕ್ಕೆ ಮುಂಚೆ ಒಂದು ಬ್ರೇಕ್ ತೊಗೊಂಡು ಈಗ ಹೇಳು ಅದೇನೋ ಹೇಳಬೇಕು ಅಂತಿದೆಯಲ್ಲ ಅಂತ ಕೇಳ್ತಾರೆ ಸರ್. ಏನೋ ಇಂಪಾರ್ಟೆಂಟ್ ಇರುತ್ತೆ, ಎಲ್ಲ ಮುಗಿದ ಮೇಲೆ ಆಮೇಲೆ ತಿಳ್ಕೊಂಡ್ರೆ ಏನು ಪ್ರಯೋಜನ, ಅವ್ರು ಹೇಳಿದ್ರೆ ಏನು ಪ್ರಯೋಜನ.
ರೈಲು ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ.
ಹಾಂ, ರೈಲ್ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಅಲ್ಲಿ ತುಂಬ ಇದಿದೆ ಸರ್.
ಹ್ಞೂ
ಅದನ್ನು ಸಿನಿಮಾ ಮಾಡೋದು ಜನಗಳಿಗೋಸ್ಕರ, ನಾವು ಕೊಡ್ತಾ ಇರೋದು ಅವ್ರುಗಳಿಗೋಸ್ಕರ. ಅವರು ಅದನ್ನು ನೋಡಿ ಆನಂದಿಸಿ ಅವ್ರಿಗೆ ಖುಷಿ ಸಿಗಬೇಕು, ಅವ್ರಿಗೆ ಅವರು ಅವರು ಸಂತೋಷ ಬೀಳಬೇಕು. ಅವ್ರು ಕೊಟ್ಟ ಕಾಸಿಗೆ ನಾವು ಮೋಸ ಮಾಡಬಾರ್ದು, ನಮ್ಮ ತೆವಲುಗಳನ್ನ ಇದ್ರೊಳಗೆ ಸೇರ್ಸೋಕೆ ಹೋಗ್ಬಾರ್ದು ಅಂತ ತಮಿಳ್ನವ್ರಿಗಂತೂ ತುಂಬ ಚೆನ್ನಾಗಿ ಗೊತ್ತು ಸರ್. ಎಲ್ಲೇ ಇರಲಿ ಸರ್ ಪ್ರತಿಭೆ, ಇಲ್ಲಿ ಅಲ್ಲಿ ಅರಮನೆನೇ ಹುಡ್ಕಲ್ಲ, ಇಲ್ಲ ಇನ್ನೊಂದು ಹುಡ್ಕಲ್ಲ, ಅದು ಹೋಗಿ ಒಂದು ಗುಡಿಸ್ಲೊಳಗಿದ್ರು ಹೋಗಿ ಹೇಳ್ಕೊಂಬರ್ತಾರೆ ಸರ್. ಬೇಕು ಅಂದರೆ ಅವ್ರಿಗೆ ಬೇಕು ಅಷ್ಟೇ ಸರ್, ಬೇಕು ಅಂದ್ರೆ ಮಟ್ಟಿಗೆ ಬಿಡಲ್ಲ ಸರ್.
ಹ್ಞೂ
ನಿಮ್ದು ಏನೇ ಇದ್ದರೂ ಎಲ್ಲದಕ್ಕೂ ಅಸ್ತು ಅಂತಾರೆ ಸರ್. ಟ್ರೀಟ್ಮೆಂಟು, ರೆಸ್ಪೆಕ್ಟು, ಪೇಮೆಂಟು ಎಲ್ಲ ಸೂಪರ್ ಸರ್. ಒಂದು ಚೂರು ಬಾರ್ಗೈನ್ ಮಾಡಲ್ಲ, ಒಂದು ಚೂರು ನಗ್ನಗ್ತಾ ಹೋಗ್ಬೇಕು ಸರ್.
ಹ್ಞೂ
ನನಗೇನೆ ಕೇಳೋರು, ನೋಡಿ ನಿಮ್ಮದು ಇದು ಹೇಳಿದ್ದೀನೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ದುಡ್ಡು ಎಷ್ಟು ಅಂತ ನಮಗೆ ಗೊತ್ತಿಲ್ಲ, ಏನೋ ಒಂದು ನಮ್ಮ ಇದರಲ್ಲಿ ಲೆಕ್ಕ ಹಾಕಿ ನಾವು ಕೊಟ್ಟಿದ್ವಿ, ಏನು ಡಿಫ್ರೆನ್ಸ್ ಅಂತ ಹೇಳಿಬಿಟ್ರೆ ನಾವು ರೆಡಿ ಇದ್ದೀವಿ, ಕ್ಯಾಶ್ ಬೇಕಾದ್ರೆ ಕ್ಯಾಶ್ ಕೊಡ್ತೀವಿ, ಹೇಳಿದ್ದೀನಿ ಅನಿಸ್ತಾ ಇದೆ, ಹಾಂ ಕ್ಯಾಶ್ ಬೇಕಾದ್ರೆ ಕ್ಯಾಶ್ ಕೊಡ್ತೀವಿ ಅಂದರೆ ನಿಮಗೆ ಕ್ಯಾಶೇ ಬೇಕು ಅಂದರೆ, ಇಲ್ಲ ಕ್ಯಾಶ್ ಎಲ್ಲ ಹೊತ್ಕೊಂಡು ಹೋಗೋಕ್ಕೆ ನಂಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂದರೆ ಚೆಕ್ ರೆಡಿ ಇದೆ, ಚೆಕ್ ಕೊಡ್ತೀವಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಹೇಳಿಲ್ಲ, ಹೇಳಿ. ಹ್ಞೂ
ನಮಗಂತೂ ನೀವು ನಮ್ಮ ಕೆಲಸ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ, ನಮಗೆ ಸಂತೋಷ ಆಗಿದೆ, ನೀವು ಸಂತೋಷ ಪಡಿಪ್ಪ, ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ನಿಮಗೆ ಮಾಡಿದರೆ ನಮಗೂ ಆ ದೇವ್ರು ಚೆನ್ನಾಗಿ ಮಾಡ್ತಾನೆ. ಇದು ಅವ್ರು ಹೇಳೋ ಮಾತು ಸರ್.
ಹ್ಞೂ
ನಿಮಗೆ ಅಯ್ಯೋ ಅನ್ಸ್ಬಾರ್ದು. ನಾವು ಏನು ಏನು ಮಹಾ ನಾವು ಕೇಳಿಬಿಡ್ತೀವಿ ಸರ್, ಎಷ್ಟು ಕೇಳೋಣ ಸರ್.
ಹ್ಞೂ.
ನಮ್ಮಪ್ಪನೇ ಒಂದು ಕತೆ ಹೇಳೋರು, ಮಹಾರಾಜ ಕರೆಸಿದ್ನಂತ ಒಬ್ಬನ್ನ, ಯಾವುದೋ ಒಂದು ಇದಕ್ಕೆ ಅವನು ಮಾರುವೇಷದಲ್ಲಿ ತಿರುಗಾಡ್ತಿದ್ದಾಗ ಒಬ್ಬನ ನೋಡಿ ಅವನಿಗೆ ತುಂಬ ಅಯ್ಯೋ ಪಾಪ ಅನ್ಸ್ಬಿಟ್ಟು ಮಹಾರಾಜನ ಮಾರನೇ ದಿವಸ ಕರೆಸಿದ್ನಂತೆ ಅರಮನೆಗೆ. ಕೇಳಿದ್ನಂತೆ ಎಲ್ಲರೆದುರು, ನಿನಗೇನು ಬೇಕು ಹೇಳಪ್ಪ ನಾನು ಕೊಡ್ತೀನಿ ಅಂತ. ದೇವ್ರು ಕೇಳ್ದಾಗಲೂ ಹಾಗೆ, ದೇವ್ರು ಕೇಳಿದಾಗ ನಾವು ಹೇಳ್ಬಿಡ್ಬೇಕು ಇಂಥದ್ದು ಬೇಕು ಅಂತ. ಅವನೇ ಕೇಳಿದಾಗ ಅವನು ಕೇಳಿದ್ನಂತೆ, ನಾನು ಬರೀ ಬೇಳೆ ಸಾರು ಬೇಳೆ ಸಾರು ತಿಂದೇ ಅಭ್ಯಾಸ ನನಗೆ, ನಿಮ್ಮ ಅರಮನೆ ಇದರಲ್ಲಿ ಅಡುಗೆ ಮನೆಯಲ್ಲಿ ಬದನೆಕಾಯೆಲ್ಲ ಉಪಯೋಗಿಸ್ಬಿಟ್ಟು ಬಿಸಾಕಿರ್ತಾರಲ್ಲ ಬದನೆಕಾಯಿ ತೊಟ್ಟು, ಅದೊಂದು ಇಷ್ಟು ಬೇಕು ಅಂತ ಕೇಳಿದ್ನಂತೆ. ಒಂದು ಕುಕ್ಕೆ ತುಂಬ ಕೊಟ್ಟು ಕಳಿಸಿದ್ರು. ಏನೂ ಮಾಡೋಕ್ಕಾಗಲ್ಲ.